ಅಣ್ಣ ಅಣ್ಣ, ಇನ್ನೂ ರೆಡಿ ಆಗಿಲ್ವಾ? ಹ್ಞೂ ಗಣೇಶ, ನಂದಾಯ್ತು. ನಿಮ್ಮತ್ತೆ ಬರ್ತಾವಳೆ, ಬ್ಯಾಗಿಗೆ ರೆಡಿ ಮಾಡ್ಕೊತಾವಳೆ. ಸರಿ ಸರಿ, ಟೈಮ್ ಆಗ್ತದೆ, ಜಲ್ದಿ ಓಡಿ ಮತ್ತೆ. ಸಾವಿತ್ರಿ ಸಾವಿತ್ರಿ, ಬೇಗ ಬಾ.
ರೀ ರೆಡಿ ಆಗಿದ್ದೀನಿ, ಹೊರಡದ? ಅತ್ತೆಗೆ ಹೇಳ್ಬಿಡ್ತೀನಿ ರೀ. ಅತ್ತೆ ಅತ್ತೆ.
ಅಪ್ಪ ಎಲ್ಲೋದು ನಂದಿಸ? ಅಪ್ಪ ಎಲ್ಲ ಹೊರಗಡೆ ಹೋಗೈತಕ್ಕಂತೆ, ನೀನು ಅವ್ರ ಬಗ್ಗೆ ಎಲ್ಲ ತಲೆ ಕೆಡಿಸ್ಕೊಬೇಡ, ನಡ್ರಿ, ಟೈಮ್ ಐತೆ.
ಏನು ಅತ್ತೆ, ಹೋಗ್ಬತ್ತೀವಿ ಕಣತ್ತೆ, ಆಶೀರ್ವಾದ ಮಾಡಿ. ಅಯ್ಯೋ ಹೋಗ್ಬಿಟ್ಟು ಬರೋಗಿ, ಅದ್ರಲ್ಲೇನು. ಹೋಗ್ಲಾ, ಟೈಮ್ ಆಯ್ತದೆ ಅಂದಲ್ಲ, ಕರ್ಕೊಂಡು ಹೋಗ್ಲಾ ನಂದೀಸ?
ಸರಿ ಕಣ, ಬಾ, ಬನ್ನಿ ಬನ್ನಿ, ಅದಕ್ಕೆ ಟೈಮ್ ಆಗ್ತದೆ, ನಿಮ್ಮ ಬಸ್ ಹತ್ತಿಸ್ಬಿಟ್ಟು ಬರ್ತೀನಿ ನಾನು. ಅಣ್ಣ ಬಾ.
ಅಮ್ಮ, ಅಯ್ಯೋ ಇದ್ಯಾರಲ್ಲ ಹಿಂಗೆ ಕಿಚ್ಕೊಂಡಾರ? ನೇತ್ರ ಐತಂಗದೆ?
ಹ್ಞೂ, ನೇತ್ರನೇ ಅನಿಸ್ತದೆ, ಬನ್ನಿ ಬನ್ನಿ ನೋಡ್ದ.
ಅಯ್ಯೋ ನೇತ್ರ, ಏನಾಯ್ತವ? ಅಯ್ಯೋ ಮಗಳೇ, ಏನಾಯ್ತವ? ಎಲ್ಲವ ಯಾಕವ ಹಿಂಗ್ ಬಿದ್ದಿದೆ? ಏನಾಯ್ತು ಮಗಳೇ? ನೇತ್ರ ಏನಾಯ್ತವ? ಅಯ್ಯೋ ನನ್ ಕಂದ, ಅಮ್ಮ ಅಮ್ಮ ಬಿದ್ಬಿಟ್ಟೆ ಅಮ್ಮ, ಕಾಲ್ ಜಾರಿ, ಕಾಲ್ ನೋವು ಆಗ್ತಾ ಇದೆ ತುಂಬಾ.
ಏಯ್, ನೋಡ್ಕೊಂಡು ಓಡಾಡೋಕ್ಕಾಗಲ್ವೇನೆ? ಏನು ಕಣ್ ಕಾಣಿಸಲ್ವಾ ನಿನಗೆ? ಏನು ಚಿಕ್ಕ ಮಗುನ ನೀನು? ಹಾಂ, ನೋಡ್ಕೊಂಡು ಓಡಾಡೋಕ್ಕಾಗಲ್ವಾ? ಸರಿ ಸರಿ, ಎದ್ದು ಒಳಗಡೆ ಹೋಗು. ಅಮ್ಮ ಕರ್ಕೊಂಡು ಹೋಗಿ.
ಅಯ್ಯೋ ಎದ್ದೇಳಕ್ ಆಗ್ತಾ ಇಲ್ಲ ಅಮ್ಮ, ಕಾಲ್ ತುಂಬಾ ನೋವು ಆಗ್ತಾ ಇದೆ, ಮುರ್ಕಿರ್ದು ಹೋಗೈತೋ ಏನೋ ಗೊತ್ತಾಗ್ತಾ ಇಲ್ಲ ನನ್ಗೆ. ಅಯ್ಯೋ ನನ್ನ ಮಗಳಿಗೆ ಯಾಕಪ್ಪ ಆಯ್ತು? ಯಾವಳ ಕಣ್ ಬೀಳ್ತಪ್ಪ? ಅಯ್ಯೋ ದೇವ್ರೇ. ನಾವು ಏನ್ ನಿಂತ್ಕೊಂಡು ನೋಡ್ತಾ ಇದ್ದೆ? ಡಾಕ್ಟರ್ ಫೋನ್ ಮಾಡಪ್ಪ, ನಮ್ಮ ಡಾಕ್ಟರ್ ಎಲ್ಲಾರು ಫೋನ್ ಮಾಡಿ ಬರಕ್ಕೆ ಹೇಳು, ಅದೇನ್ ನೋಡ್ಲಿ ಬರಕ್ಕೆ ಇಲ್ಲ.
ಅಮ್ಮ ಅಂಥದ್ದು ಏನು ಆಗಿರಲ್ಲ, ಬಿದ್ದವಳಲ್ಲ ಒಂಚೂರು ಕಾಲು ನೋವಾಗಿರ್ಬೋದು ಅಷ್ಟೇ. ಕರ್ಕೊಂಡೋಗಿ ಮಲಗಿಸ್ಬಿಟ್ಟು ಅಲ್ಲಿ ಇದಾಯ್ತಲ್ಲ ಸ್ಪ್ರೇ, ಅದು ಹಾಕು, ವಾಸಿ ಆಯ್ತದೆ. ಅದಕ್ಕೆ ಏನು ದೊಡ್ಡ ಇದು ಮಾಡಬೇಡ ನೀನು.
ನಡಿವಾ ನಡಿ, ಒಂಚೂರು ಎದ್ದೇಳು, ಎತ್ಕೊಳಕ್ಕೆ ಹೇಳೋಣ ಅಣ್ಣಂತಿರ್ಗೆ. ಅಮ್ಮ ಆಗ್ತಾ ಇಲ್ಲ, ಅಮ್ಮ ಆಗ್ತಾ ಇಲ್ಲ, ನಂಗೆ ನೋವು ತಡ್ಕೊಳಕ್ ಆಗ್ತಾ ಇಲ್ಲ. ಅಯ್ಯೋ ನನ್ಗೆ ಆಗ್ತಾ ಇಲ್ಲ, ಯಾರಾದ್ರೂ ಕಾಪಾಡಿ. ನಂದೀಶ್ ಅವ್ರೆ, ಡಾಕ್ಟರ್ನೇ ಬರಕ್ಕೆ ಹೇಳಿ, ಅವ್ರು ಯಾಕೋ ಪಾಪ ತುಂಬಾ ಇದ್ ಮಾಡ್ತಾವ್ರಲ್ಲ.
ಅದಕ್ಕೆ ನಿಮ್ಗೆ ಇದೆಲ್ಲ ಗೊತ್ತಾಗೋದಿಲ್ಲ. ನಡೀರಿ, ನಾನು ಬಸ್ ಹತ್ತಿಸ್ಬಿಟ್ಟು ಬರ್ತೀನಿ, ಟೈಮ್ ಆಯಿತು ನಿಮಗೆ.
ಅಯ್ಯೋ ಅಯ್ಯೋ ದೇವ್ರೇ, ನನ್ ಕಾಲು, ಅಮ್ಮ. ಇಲ್ಲ ಏನ್ ಬಂದಿರೋದು ನಿಮ್ಗೆ? ಅಲ್ಲ, ನನ್ನ ಮಗಳು ಬಿದ್ದು ಕಾಲ್ ಮುರ್ಕೊಂಡು ಕೂತವಳೆ ಹತ್ಕೊಂಡು. ಹಾ, ಡಾಕ್ಟರ್ ಫೋನ್ ಮಾಡು ಅಂದ್ರೆ ನಿಮ್ಮ ಅಣ್ಣ ಅದಕ್ಕೆ ನೀವು ಬಸ್ ಹತ್ಸೋಕೆ ಅರ್ಜೆಂಟ್ ಆಗದ ನಿಮ್ಗೆ? ಹಾ
ಹ್ಞೂ, ಮುರಿದೋಗುತ್ತೆ ಅಂತ ಹೆಂಗೆ ಹೇಳಿ ನೀನು? ಏನು ಡಾಕ್ಟ್ರಾ? ಮುರಿದು ಹೋಗೋಕೆ ಇಲ್ಲೇನೋ ಅಷ್ಟು ದೊಡ್ಡ ಆಳಿಗೆ ಬಿದ್ದಿದ್ದಾಳೆ ಅವಳು, ಅಲ್ಲಿ ಒಂಚೂರು ಕಾಲು ಜಾರಿ ಬಿದ್ದವಳಪ್ಪ, ಏನಾಗೋದಿಲ್ಲ, ಕರ್ಕೊಂಡು ನಡಿ ಒಳಗೆ, ಎತ್ಕೋತೀನಿ ನಾನು.
ಅಮ್ಮ ನಂಗೆ ನೋವು ತಡ್ಕೊಳಕ್ಕಾಯ್ತಿಲ್ಲ ಕಣಮ್ಮ.
ನಂದಿಸ ಎತ್ಕೊಲಿ ಫಸ್ಟು ಅವಳನ್ನ ಎತ್ಕೊಂಡು ಅಲ್ಲಿ ಮಂಚದ ಮೇಲೆ ಮಲಗಿಸ್ಬಿಟ್ಟು ರೂಮಲ್ಲಿ ಡಾಕ್ಟ್ರ್ ಫೋನ್ ಮಾಡು, ಅವ್ರು ಬರಲಿ, ನೋಡಲಿ ಮೊದಲು, ಆಮೇಲೆ ಅದೇನು ಹೋಗೈತೆ. ಸರಿ ಸರಿ.
ಅಯ್ಯೋ ದೇವ್ರೇ, ನನ್ನ ಮಗಳಿಗೆ ಯಾವ ಕೆಟ್ಕೊಂಡು ಬೀಳ್ತಪ್ಪ, ಯಾವ ಅಳ್ಕೊಂಡು ಹಾಕಿದ್ಲಪ್ಪ ನನ್ನ ಮಗಳ ಮೇಲೆ.
ಹ್ಞೂ ಹ್ಞೂ ಹಾಕ್ತಾರೆ, ಯಾರೂ ಇಲ್ಲ ಅಂತ. ಏಯ್ ಸುಮ್ ಕುತ್ಕೊಂಬ ನೀನು.
ಅಮ್ಮ ಅಮ್ಮ ಕಾಲು ನೋವು ಕಣಮ್ಮ. ಇರವ ಇರು, ಡಾಕ್ಟರ್ ಬಂದ್ಬಿಡ್ತಾರೆ, ಇರವ ಇರು ಬಂಗಾರ, ಇರು ಮಗಳು, ಇರವ ಇರವ.
ಏನಾಯಿತು ಯಾರಿಗೆ? ಸರ್, ಅವಳು ನಮ್ಮಕ್ಕ ಒಂಚೂರು ಕಾಲು ಜಾರಿ ಬಿದ್ದುಬಿಟ್ಟಿದ್ದಾಳೆ ಬೆಳಿಗ್ಗೆ, ಒಂದು ಸ್ವಲ್ಪ ನೋಡಿ ತುಂಬ ನೋವು ನೋವು ಅಂತಿದ್ದಾಳೆ. ನೋಡೋಣ ನೋಡೋಣ. ಏನಮ್ಮ, ಎಲ್ಲಿ ನೋವು, ಹೆಂಗೆ ಬಿದ್ರಿ?
ಬೆಳಿಗ್ಗೆ ನಮ್ಮ ಮನೆ ಬಾಗ್ಲಲ್ಲಿ ಕಾಲ್ ಜಾರ್ ಬಿದ್ಬಿಟ್ಟೆ ಡಾಕ್ಟ್ರೆ.
ಹೌದಾ, ಇಲ್ಲಿ ಕಾಲು ತೋರಿಸಿ. ಸ್ವೆಲ್ಲಿಂಗ್ ಏನೂ ಇಲ್ಲ, ಅಂದರೆ ಊದ್ಕೊಂಡಿಲ್ಲ.
ಇಷ್ಟೊಂದು ನೋವು ಹೆಂಗೆ ಬರೋಕ್ಕೆ ಸಾಧ್ಯ? ನೋಡಿದ್ರೆ ಏನೂ ಆಗಿಲ್ಲ ಆ ಥರ ಕಾಣಿಸ್ತಾ ಇದೆಯಪ್ಪ.
ಅಯ್ಯೋ ಸರಿಯಾಗಿ ನೋಡಿ ಡಾಕ್ಟ್ರೇ, ಆವಾಗ್ಲಿಂದ ಒಸಿ ಅಳ್ತಾ ಇಲ್ಲ ನನ್ನ ಮಗಳು.
ನೋಡೋಣಮ್ಮ, ಒಳಗಡೆ ಏನಾದರೂ ಇದಾಗಿರ್ಬೋದು. ಒಂದು ಕೆಲಸ ಮಾಡಿ, ನಾವು ಸ್ವಲ್ಪ ಮಾತ್ರೆಗಳು ಕೊಡ್ತೀನಿ, ಆ ಮಾತ್ರೆಗಳು ತೊಗೊಳ್ಳಿ, ಒಂದು ಆಯಿಂಟ್ಮೆಂಟ್ ಬರ್ಕೊಡ್ತೀನಿ. ಅಂದರೆ ಅದನ್ನ ಚೆನ್ನಾಗಿ ಉಜ್ಜಿ ಬಿಸಿನೀರು ಹಾಕಿ, ಎಲ್ಲ ಸರಿ ಹೋಗುತ್ತೆ. ಜಾಸ್ತಿ ಏನೂ ತೊಂದರೆ ಆಗಿಲ್ಲ ಅಂತ ಅನಿಸುತ್ತೆ.
ಸರಿ ಡಾಕ್ಟ್ರೆ, ಸರಿ ಹಂಗೆ ಮಾಡ್ತೀವಿ ಕಣಪ್ಪ, ಆಯ್ತು ಬರ್ಕೊಡಿ. ನಂದೀಸ ಅವ್ನು ನೋಡು, ಅದೆಲ್ಲೂ ಹೋಗಿ ತಗೊಬಂದ್ಬಿಡಪ್ಪ.
ಸರಿ ಆಯಿತು. ಸರಿ ಅಮ್ಮ, ಹಾಗಾದರೆ ನಾವು ಬರ್ತೀವಿ. ನಾನು ಡಾಕ್ಟ್ರನ್ನ ಬಿಟ್ಬಿಟ್ಟು ಅವ್ರೇನು ಹೇಳ್ತಾರೆ ತಗೊಬರ್ತೀನಿ, ಅದೇನು ನೋಡ್ಕೋತಾರೆ.
ನೇತ್ರ ವಾಸಿ ಆಗುತ್ತೆ, ಸುಮ್ಮನಿರಿ, ಬೇಜಾರು ಮಾಡ್ಕೋಬೇಡಿ. ಲೇ ಲೇ, ಹೋಗು ಹೋಗು, ಬಿಸಿನೀರು ಕಾಯ್ಸೋಗು. ಏನು ಮುಖ ನೋಡ್ಕೊಂಡು ನಿಂತ್ಕೊಬಿಟ್ಲಿ ಇಲ್ಲಿ, ಹೋಗೆ ಬಿಸಿನೀರು ಕಾಯ್ಸೋಗು. ಸರಿ ಕಣತ್ತೆ.
ನೇತ್ರ, ನೋವು ಕಡಿಮೆ ಆಗ್ತದೆ, ಸುಮ್ಮನೆ ಸಮಾಧಾನ ಮಾಡ್ಕೊ. ಮಾತ್ರೆ ಔಷಧಿ ಎಲ್ಲ ತರಕೋಗೋನಲ್ಲ, ನನ್ನ ದಿವಸ ಬಂದ ತಕ್ಷಣ ಅದು ಹಾಕ್ಬಿಡು, ಎಲ್ಲ ಸರಿ ಹೋಯ್ತದೆ. ಹಾಂ.
ಆಯ್ತಣ್ಣ. ಮಗಳೇ ಸುಮ್ಮನಿರುವ ಸುಮ್ಮನಿರುವ, ಕಮ್ಮಿ ಇದೆ ಸುಮ್ಮನಿರುವ. ಲೇ ಸಾವಿತ್ರಿ, ತಂದ ನೀರಾ? ಹ್ಞೂ ಅತ್ತೆ, ತಂದಿಟ್ಟಿದ್ದೀನಿ.
ಅಣ್ಣ ಅಣ್ಣ ಹೇಳ ನಂದೀಶ. ಏನಣ್ಣ ಮೊದಲೇ ಟೈಮ್ ಆಗೋಗೈತೆ, ಏನು ಹಿಂಗಾಡ್ತಿದ್ದೀರ ನೀವಿಬ್ರು? ಎಲ್ಲಿ ಅದಕ್ಕೆ ಎಷ್ಟು ಟೈಮ್ ಆಯಿತು ಗೊತ್ತಾ? ಲೇಟಾಗಿ ಹೋಗಿದೆ ಆಲ್ರೆಡಿ, ಬೇಗ ಹೊರಡಬೇಕು. ಕರೆ ಅದಕ್ಕೆನ ಬೇಗ. ಅದಕ್ಕೆ ಇವಳಿಗೆ ನೇತ್ರಗೆ ಬಿಸಿನೀರು ಕಾಯಿಸ್ಕೊಡು ಅಂತ ಅವ್ವ ನೀರು ಕಾಯಿಸ್ಕೊಡಕ್ಕೆ ಹೋಗವಳೆ. ಅಯ್ಯೋ ದೇವ್ರೇ.
ಲವ್ ನಂದೀಸ, ಏನ್ ಬಂದಿರೋದು ನಿನಗೆ ಬರ್ಬೋದು?
ಯಾಕವ ಯಾಕೆ?
ಅಲ್ಲ ಕನ್ಲಾ, ನಿನ್ ತಂಗಿ ಕಾಲ್ ಮುರ್ಕೊಂಡು ಮನ್ಗವಳೆ, ಹಾ ನೋಡ್ಕೊಳ್ಳೋರ್ ಬೇಡವಾ? ಇಲ್ಲಿ ಮನೇಲಿ ಮಾಡೋರ್ಯಾರು? ಹಾ ಅವಳನ್ನ ಆಚೆ ಕಳ್ಸ್ಬಿಟ್ರೆ ನಿಮ್ಮ ಅಣ್ಣ ನಿಮ್ಮ ಅತ್ತಿಗೆ ಇಲ್ಲಿ ನೋಡ್ಕೊಳ್ಳೋರು ಯಾರು, ಮಾಡೋರ್ಯಾರು? ಹಾ ಅವಳು ನೋಡ್ಕೊಳಕ್ಕೆ ಒಬ್ರು ಬೇಕೀಗ. ನೇತ್ರನ ಕಾಲ್ ಮುರ್ಕೊಂಡು ಬೆಡ್ ಮೇಲೆ ಮನ್ಕೊಳ್ಳೆ, ಮನೆ ಕೆಲಸ ಮಾಡೋರು ಯಾರು? ಏನ್ ಜ್ಞಾನ ಮನೆ ಬೇಡವಾ ನಿಮ್ಗೆ?
ಅವ್ವ ಏ ಹಂಗಂತ ಇವತ್ತು ಎಲ್ಲ ರೆಡಿ ಆಗಿತ್ತಲ್ವ ಅವ್ರು ಹೋಗ್ಬೇಕು ಅಂತ?
ಹಾ ಹೋಗ್ಬೇಕು ಅಂತ ರೆಡಿ ಆಗಿದ್ರೆ ಹೋಗು ಅಂತ ನಾನು ಹೇಳ್ತಿಲ್ವಲ್ಲ, ಅಷ್ಟೊತ್ತಿಗೆ ಹಿಂಗೆ ಆಯ್ತಲ್ಲ, ನಾನೇನ್ ಮಾಡಣೆ? ನೋಡು, ಎಲ್ಲೂ ಹೋಗ್ಬೇಡ, ಮರ್ಯಾದಿಲ್ಲ, ಮನೆ ಕೆಲಸ ಮಾಡ್ಕೊಂಡು ಮನೇಲಿರ್ಲಿ.
ಅವ್ವ ಅವ್ವ, ಹಾಂ ಪಾಪ ಕಣವ, ಸಾವಿತ್ರಿ ಆಚೆ ಕರ್ಕೊ ಹೋಯ್ತಾನೆ ಇಲ್ಲ ರೀ ಅಂತ ತುಂಬ ಆಸೆ ಇಟ್ಕೊಬಿಟ್ಟವಳೆ ಕಣವ ಪಾಪ.
ಅದಕ್ಕೆ ಅದಕ್ಕೆ ನಿನ್ ತಂಗಿ ಕಾಲ್ ಮುರ್ಕೊಂಡು ಮನೇಲಿ ಬಿದ್ದಿದ್ರು ನೀನು ಸುತ್ತಕ್ ಹೋಗ್ಬೇಕು, ಹೆಡ್ತಿ ಕರ್ಕೊಂಡು ಸುತ್ತಕ್ ಹೋಗ್ಬೇಕಲ್ಲ. ಅವಳಿಂದಲೇ ನನ್ನ ಮಗಳು ಕಾಲ್ ಮುರಿದೋಗಿರೋದು ಇವತ್ತು. ಹಾ ಯಾವಾಗಲೂ ನನ್ನ ಮಗಳು ಕಂಡ್ರೆ ಕಿರಿಕಿರಿ ಅಂತಾಳೆ. ಹಾ ನನ್ನ ಮಗಳು ಕಂಡ್ರೆ ಹಾಕಿಲ್ಲ ಅವಳಿಗೆ. ಹಾ ನನ್ನ ಮಗಳು ಕಾಲ್ ಮುರ್ಕೊಳಂಗ್ ಮಾಡಿದ್ಲು.
ಅವ್ವ ಸುಮ್ ಕೂತ್ಕೋ. ಏ ಏನು ಮಾತಾಡ್ಬೇಕಲ್ಲ ಅಂತ ಮಾತಾಡ್ಬೇಡ ಕಣವ, ಏನಾದರೂ ಒಂದು ಹೇಳ್ಬೇಕಲ್ಲ ಅಂತ ಹೇಳ್ಬೇಡ. ಏನು ಸರಿ ಏನು ತಪ್ಪು ನೋಡ್ಕೊಂಡು ಮಾತಾಡಿ ನೀನು. ಅದಕ್ಕೆ ಯಾವಾಗ ಹಂಗೆ ಮಾಡಿದ್ರು, ಅದಕ್ಕೆ ಯಾವಾಗ ಹಂಗೆ ಮಾಡಿದ್ರು, ಅದಕ್ಕೆ ಕಂಡ್ರೆ ಅವಳೇ ಆಗಕ್ಕಿಲ್ಲ ಉರ್ದು ಬೀಳ್ತಾಳೆ. ಹಾಂ ಅವಳು ಹೋಗಿ ಅಲ್ಲಿ ಕಾಲು ಮುರ್ಕೊಂಡ್ರೆ ಅದಕ್ಕೆ ಏನು ಮಾಡಿದ್ರು ಮುರ್ಕೊಂತ ಹೇಳಿದ್ರಾ? ಸುಮ್ಮನೆ ಏನೋ ಒಂದು ಮಾತಾಡ್ಬಿಡ್ತಿದ್ಯಲ್ಲ.
ಇದೇನೋ ಇದೇನ್ಲ, ಇಷ್ಟಾದ್ರೂ ಹೋಗ್ಬೇಕಲ್ಲ ನೀನು ಗಣೇಶ?
ಹಂಗಲ್ಲ ಕಣವ.
ರೀ ಬೇಡಕ್ಕ ಸುಮ್ಮನಿರಿ. ನೇತ್ರ ಅವರು ಕಾಲ್ ಮುರ್ಕೊಂಡು ಮನಿಕೊಂಡಿರುವಾಗ ನಾವು ಆಚೆ ಹೋದ್ರೆ ಚೆನ್ನಾಗಿರ್ತದ. ಮನೆ ಕೆಲಸ ಎಲ್ಲ ನೋಡ್ಕೊಳ್ಳೋದು ಬೇಡವಾ, ಅತ್ತೆಗೂ ಕಷ್ಟ ಆಯ್ತದೆ. ಬೇಡಕ್ಕಂತ ಸುಮ್ಮನಿರಿ, ನಂಗೇನು ಬೇಜಾರಿಲ್ಲ ಕತೆ. ಹಾಂ
ಅಲ್ಲ ಕಣತ್ಗೆ, ಯಾಕೆ ಹಿಂಗೆ ಹೇಳ್ತಿದ್ದೀರಾ? ಹೋಗ್ಬಿಟ್ಟು ಬನ್ನಿ, ನಾನು ನೋಡ್ಕೋತೀನಿ ಇಲ್ಲಿ, ತಲೆ ಕೆಡ್ಸ್ಕೊಬೇಡಿ.
ಬೇಡ ನಂದೀಶ್ ಅವರೇ, ಬೇಡ. ಅತ್ತೆ ಎಲ್ಲ ಹೆಂಗೆ ಮಾತಾಡಿದ್ರು ನೋಡಿದ್ರ ನೀವು? ಹ್ಞೂ, ನನ್ನಿಂದ ಅವ್ರು ಕಾಲು ಮುರ್ಕೊಂಡ್ರು ಅಂತವ್ರೆ. ಈಗ ಅವ್ರು ಕಾಲು ಮುರ್ಕೊಂಡು ಕೂತಿದ್ರು ಅವ್ಳು ಸುತ್ತಕ್ಕೆ ಹೋದ್ಲು ಅಂತ ಬಾಯಿಗೆ ಬಂದಂಗೆ ಮಾತಾಡ್ತಾರೆ. ಅದೆಲ್ಲ ಯಾಕೆ ಬೇಕು ನನಗೆ? ಬೇಡ ಬಿಡಿ, ನಾನು ಹಣೆ ಬರ್ದಿರೋದೇ ಇಷ್ಟು. ಯಾಕೆ ನೀವು ಯಾಕೆ ಬೇಜಾರು ಮಾಡ್ಕೊಂಡಿರಿ? ನನ್ನ ಕರ್ಮ, ಹೋಗ್ಲಿ ಬಿಡಿ.
ಸಾವಿತ್ರಿ, ಬೇಜಾರು ಮಾಡ್ಕೊಬೇಡ ಸಾವಿತ್ರಿ, ಬೇಜಾರು ಮಾಡ್ಕೊಬೇಡ. ಅವಳು ಹುಷಾರಾದ್ಮೇಲೆ ಹೋಗೈತೆ. ಹಾಂ, ನೀನು ಬೇಜಾರು ಮಾಡ್ಕೊಬೇಡ.
ಅಯ್ಯೋ ಬೇಡ ಬಿಡ್ರಿ, ಬೇಡ ಬಿಡಿ, ಎಲ್ಗೂ ಹೋಗೋದು ಬೇಡ ರೀ. ನಾನು ಒಂದು ಕೇಳ್ತೀನಿ, ಅದು ಒಂದು ಆರೆ ನನ್ನ ನಡ್ಸ್ಕೊಡ್ತೀರಾ?
ಏನು ಹೇಳಿ ಸಾವಿತ್ರಿ?
ನಮ್ಮ ಅಪ್ಪನ ಮನೆಗಾರೆ ಕರ್ಕೊ ಹೋಗ್ರಿ. ನೇತ್ರ ಹುಷಾರಾದ್ಮೇಲೆ ನಮ್ಮ ಅಪ್ಪನ ಮನೆಗಾರೆ ಒಂದಿನ ಕರ್ಕೊ ಹೋಗ್ರಿ ನನ್ನ.
ಅದಕ್ಕೆ ಯಾಕೆ ಹಿಂಗೆಲ್ಲ ಬೇಜಾರು ಮಾಡ್ಕೊತಾ ಇದ್ದೀರಿ? ನಿಮ್ಮ ಅಪ್ಪನ ಮನೆಗೆ ಹೋಗಂಗೆ ನಾನು ಮಾಡ್ಕೊಡ್ತೀನಿ, ನೀವೇನು ತಲೆ ಕೆಡ್ಸ್ಕೊಬೇಡಿ, ಹೋಗಿ. ಆಯಿತು, ಅದೇನು ನೋಡಿ ಹೋಗಿ. ಅಣ್ಣ, ನೀನೇನು ಅಣ್ಣ ನೀನು? ಏ, ಅಮ್ಮನ ಜೊತೆ ಸ್ವಲ್ಪ ಸರಿಯಾಗಿ ಮಾತಾಡಬೇಕು ನೀನು ಜೋರಾಗಿ. ಅಮ್ಮ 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 ಅನ್ಕೊಂಡು ಮೆತ್ತಗೆ ಮಾತಾಡಿದ್ರೆ ಅಮ್ಮ ಇನ್ನೇನು ಮಾಡ್ತದೆ? ಏ, ಸರಿಯಾಗಿ ಹೇಳ್ಬೇಕು ತಾನೆ ನೀನು, ಹೋಗ್ಬೇಕು ನಾವು ಅಂತ. ಏ, ಒಬ್ರು ನಂದಿಸ, ನಮ್ಮ ಹಣೆ ಬರವೇ ಅಷ್ಟು, ಏನು ಮಾಡೋಕ್ಕಾಗಿಲ್ಲ ಬಿಡು. ಹೋಗು, ದನ ಹಿಡ್ಕೊಂಡು ಅಲ್ಲಿ ತಕೋಯ್ತೀನಿ. ಇವಳು ನಿಜವಾಗ್ಲೂ ಬಿದ್ಲಾ ಇಲ್ಲ ಬಿದ್ದಿರೋ ಥರ ನಾಟಕ ಮಾಡ್ತಾವಳ? ನನಗೇನೋ ಡೌಟು, ಅದಕ್ಕೇನೋ ಅಣ್ಣನ ಹೋಗ್ಬಾರ್ದು ಅಂತ ನಿಂಗೆಲ್ಲ ನಾಟಕ ಮಾಡ್ತಾವಳೆ ಅವಳು. ಏನಾದರೂ ಸುಳ್ಳು ಅಂತ ಗೊತ್ತಾಗ್ಬೇಕು ನನಗೆ, ಮಾಡ್ತೀನಿ ಅವಳಿಗೆ. ಏಯ್ ಸಾಕು ನಿಲ್ಸೆ, ನಾನೇ ನೋಡಿದ್ದೀನಿ. ಇಷ್ಟೊತ್ತು ಸುಮ್ಮನೆ ಕೂತಿದ್ಲು, ನಾನು ನೋಡಿದ ತಕ್ಷಣ ಅಳ್ತಾವಳೆ. ಅಂಥದ್ದೇನೂ ಆಗಿಲ್ಲ ನಿನಗೆ, ನೀನೇನಾದರೂ ನಾಟಕ ಮಾಡ್ತಿದ್ದೀನಿ ಅಂತ ಗೊತ್ತಾಗಬೇಕು ನನಗೆ. ಮಾಡ್ತೀನಿ ಆಮೇಲೆ ನಿನಗೆ.
ಲವ್, ನಿಂಗೇನು ಮಾಡಕ್ ಕೆಲ್ಸ ಇಲ್ವಾ? ಅವಿನ್ ಯಾಕಂಗ್ ಹೊಟ್ಟೆ ಉರ್ಸ್ಕೊಂಡಿ ನೀನು? ಹೋಗ್ಲಾ?
ಹೋಯ್ತೀನಿ ಹೋಯ್ತೀನಿ.
ಮಗಳೇ, ಕಾಲು ಜಾಸ್ತಿ ನೋಯ್ತದ, ಔಷಧಿ ಹಚ್ಕೊಟ್ಟಿದ್ದೀನಿ ನೀರು. ಅಯ್ಯೋ ನನ್ನ ಮಗಿ ಕಾಲ್ಗೆ ಏನಾಯ್ತಪ್ಪ? ಅಮ್ಮ, ಅವ್ನು ಹೋದ್ನ ನಂದೀಸ? ಹ್ಞೂ, ಹಾಸ್ಕೊಡ್ಸ್ಬಿಟ್ಟು ಬಾಗ್ಲಾಗ್ತೆ. ಅಮ್ಮ, ನನಗೇನು ಆಗಿಲ್ಲ ಬಿಡು. ಏನು ಏನೂ ಆಗಿಲ್ವಾ? ಏನು ಹೇಳ್ತಿದ್ದಿ ಮಗಳೇ? ಅಮ್ಮ, ನಾನು ಬಿದ್ದೇ ಇಲ್ಲ, ಸುಮ್ಮನೆ ಬಿದ್ದಿರೋ ಥರ ಮಲಗಿದ್ದೆ ಅಷ್ಟೇ. ಅಯ್ಯೋ, ನನಗೆ ಹೊಸಿಗಾಬಿ ಆಯ್ತವ, ಯಾಕಂಗ್ ಮಾಡ್ದೆ? ಮತ್ತೆ ಇನ್ನೇನಮ್ಮ, ಅಣ್ಣನೂ ಆ ಸಾವಿತ್ರಿನೂ ಸುತ್ತಕ್ಕೆ ಹೋದ್ರೆ ಸುಮ್ಮನೆ ಆಗ್ಬೇಕಾ ನಾನು ನೋಡ್ಕೊಂಡು? ಹಾ, ಮನೆ ಕೆಲಸ ಮಾಡ್ಕೊಂಡು ಬಿದ್ದಿರ್ದೆ ಸುತ್ತಕ್ಕೆ ಹೋಗ್ತಾರಂತೆ ಸುತ್ತಕ್ಕೆ. ಅವರಿಬ್ರು ಹೋಗ್ಬಾರ್ದು ಅಂತ ನಾನು ಈ ಪ್ಲಾನ್ ಮಾಡಿದ್ದು. ನಿನ್ನೆ ನಿನ್ನ ಹತ್ರ ಹೇಳ್ದೆ, ನೀನು ಹೇಗಾದ್ರೂ ಮಾಡಿ ತಡಿ ಅಂತ, ನೀನು ಒಪ್ಕೊಬಿಟ್ಟೆ. ನಾನೇ ಏನಾದ್ರೂ ಮಾಡಬೇಕು ಅಂತ ಅನಿಸ್ತು, ಅದಕ್ಕೆ ಬೆಳ್ ಬೆಳಗ್ಗೆನೆ ಈ ಪ್ಲಾನ್ ಮಾಡಿದೆ. ಹೆಂಗಿದೆ ನನ್ನ ಪ್ಲಾನು? ಈಗ ಅವರೆಲ್ಲ ಹೋಗದೆ ಉಳ್ಕೊಂಡ್ರು ತಾನೆ? ಆ ಸೂಪರ್ ಮಗಳೇ, ನೀನು ಸೂಪರು. <laughs> ನೋಡ್ರಪ್ಪ, ನೋಡಿದ್ರಾ ಹೆಂಗೆ ನನ್ನ ಮಗಳು? ಹಾಂ, ಇಷ್ಟ ಆಯ್ತಪ್ಪ ವಿಡಿಯೋ? ಎಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಒಂದು ಲೈಕ್ ಮಾಡ್ರಪ್ಪ. ಚೆನ್ನಾಗೈತೆ ಅಂತ ಒಂದು ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ರಪ್ಪ, ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡ್ರಪ್ಪ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮೊದಲು, ಯಾರು ಸಬ್ಸ್ಕ್ರೈಬ್ ಆಯ್ತಲ್ಲ ಅಂತ ಬೇಜಾರಾಯ್ತದೆ. ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡ್ರಪ್ಪ.